Hi guys, welcome back to my channel. ನಾನಿವತ್ತು VRL travels ಒಂದು ಹೊಸ ಬಸ್ಸಿನ ಒಂದು ವಿಡಿಯೋ ಮಾಡ್ತಾಯಿದ್ದೀನಿ. ಇವತ್ತೇ ಫಸ್ಟ್ ರೂಟಿಂಗ್ ಹೋಗ್ತಾ ಇದೆ. ಸೊ ಈ ವಿಡಿಯೋದಲ್ಲಿ ನಾನು ಎಲ್ಲ ಇನ್ಫಾರ್ಮೇಷನ್ ಕವರ್ ಮಾಡ್ತೀನಿ. So outside view, welcome to Vijayananda Travel. So ನಾನಿವಾಗ ಈ ಬಸ್ಸಿನ ಒಂದು ಇಂಟೀರಿಯರ್ ತೋರಿಸ್ತೀನಿ. ಏನು ಸಖತ್ತಾಗಿದೆ ಬಸ್ಸು.
ಎಲ್ಲಿ ಗುಲ್ಬರ್ಗ ಮಂಗಳೂರು ಇದೆ, ಸುಮ್ಮನೆ ಟ್ರಿಪ್ ಇಲ್ಲೇ ಹೊಡಿ ಅಂತ.
ಈ ಬಸ್ ಇವತ್ತು ಫಸ್ಟ್ ರೂಟಿಂಗ್ ಹೋಗ್ತಾ ಇದೆ. ಅಂದರೆ ಯಾವ ಊರಿಗೆ ಅಂತ ಇನ್ನೂ ಇನ್ಫಾರ್ಮೇಷನ್ ಇಲ್ಲ. ನಾನು ಈ ವಿಡಿಯೋದ ಎಂಡಲ್ಲಿ ಡ್ರೈವರ್ನ ಕೂಡ ಮಾತಾಡಿಸ್ತೀನಿ. ಈ ಬಸ್ಸಿನ body built by Damodar Motors. ನೀವು ಇಲ್ಲಿ ನಾನು ಎಂಟ್ರೆನ್ಸಲ್ಲಿ ತೋರಿಸಿದ್ದೀನಿ ಆವಾಗ. ನೋಡಿ ಹೇಗಿದೆ ಬಸ್ಸು. ಸೊ ನಾನಿವಾಗ ಡ್ರೈವರ್ನ ಕೂಡ ಮಾತಾಡಿಸ್ತೀನಿ, ಅವ್ರ ಹತ್ರ ಇನ್ಫಾರ್ಮೇಷನ್ ತೊಗೊಳ್ಳೋಣ. ಸೊ ಎಲ್ಲಿಗೆ ರೂಟಿಂಗ್ ಕೊಟ್ಟಿದ್ದಾರೆ ಇವತ್ತು ಅಂತ. ಸೊ ನಾನಿವಾಗ ಡ್ರೈವರ್ನ ಮಾತಾಡಿಸ್ತೀನಿ. Hi sir.
ನಮಸ್ತೆ ಸರ್.
ಸರ್ ನಿಮ್ಮ ಹೆಸರು ಸರ್?
Parashuram sir, Bagalkot district, Bilagi sir.
Parashuram. ಯಾವ ಊರು ಸರ್ ನಿಮ್ಮದು? Bilagi. So ನಿಮ್ಮದು ಎಷ್ಟು ವರ್ಷ ಸರ್ ಎಕ್ಸ್ಪೀರಿಯೆನ್ಸು?
ಸರ್ 16 ವರ್ಷ ಎಕ್ಸ್ಪೀರಿಯನ್ಸ್ ಸರ್.
16 ವರ್ಷ. ಮುಂಚೆ ಏನು ಮಾಡಿದ್ರಿ ಸರ್?
ಸರ್ ನಾನು ಬಿಳಿಗಿಯಲ್ಲಿ ಒಂದು ಸ್ಕೂಲ್ ಸಂಸ್ಥಾದ ಒಂದು ಬಸ್ ಓಡಿಸ್ತಾ ಇದ್ದೆ, ಅಧ್ಯಕ್ಷರ ಗಾಡಿ ಓಡಿಸ್ತಾ ಇದ್ದೆ.
ಓಕೆ,
ಆಗದಾಗಿಂದ ಅಲ್ಲಿ ಬಿಟ್ಟಿನಿಂದ ನಾನು SRS 3 ವರ್ಷ ಮಾಡಿದೆ.
SRS.
ಹಾಂ, ಆ SRS ನಾನು 3 ತಿಂಗಳ ಮಹಾಲಕ್ಷ್ಮಿ ಬಸ್ ಓಡಿಸಿದೆ.
ಓಕೆ, ಅಲ್ಲೇ ಲೋಕಲ್ ಬಸ್ಸು.
ಹಾಂ, ಲೋಕಲ್ ಬನ್ನಟ್ಟಿ ಬೆಂಗಳೂರು ಸರ್ ಅದು.
Okay, Banahatti Bengaluru. Okay okay okay
ಹ್ಞೂ sir, Bannatti Bengaluru sir ಅದು. ನಾನು ಅದು ಬೇಡ ಅಂತೇಳಿ ನನಗೆ ಒಳ್ಳೆಯ ಕಂಪ್ನಿ ಅದು ಒಂದು ಒಳ್ಳೆಯದು ಆಫರ್ ಬಂತು.
okay, VRL.
ಹಾಂ, VRLಇಂದ.
ಓಕೆ, ಯಾವ ಯಾವ ವರ್ಷ ಸರ್ ನೀವು VRL ಸೇರಿದ್ದು?
ನಾನು 2024ರಲ್ಲಿ ಸರ್, 10 ಮಂತ್ಸ್.
2020. ಓಕೆ
ಹಾಂ, 24 ಇಯರ್ಸ್
Okay okay. So ಈ ಬಸ್ ಇವಾಗ ಹೊಸ ಗಾಡಿ ಅಂತ ಹೇಳಿದ್ರಲ್ಲ ಸರ್, ಸೊ ಯಾವ ರೂಟಿಂಗ್ ಕೊಟ್ಟಿದ್ದಾರೆ ಸರ್ ನಿಮಗೆ?
ಹಾಂ ಸರ್, ನಮಗೆ ಬೀದರ್ ರೂಟ್ ಕೊಟ್ಟಿದ್ದಾರೆ.
ಬೀದರ್.
ಹಾಂ ಸರ್.
ಓಕೆ. ಸೊ ಲೈಕ್ ಎಷ್ಟೊತ್ತಿಗೆ ಹೊರಡ್ತಾ ಇದ್ದಾರೆ ಸರ್?
ಸರ್, 8:30 ಇಲ್ಲಿಂದ.
ಓಕೆ ಓಕೆ.
ಮತ್ತು ಹೊಸ ಗಾಡಿ ಕೊಟ್ಟಿದ್ರಿಂದ ಸ್ವಲ್ಪ ಚೂರು
ಸ್ವಲ್ಪ ಎಲ್ಲ ಟೈಮ್.
ಅಲ್ಲಿ ಮುಂದೆ ನಾವು ಕವರ್ ಮಾಡ್ತೀವಿ passenger.
ಓಕೆ, ಸೊ ಕವರ್ ಮಾಡ್ಕೊಂಡು ಹೋಗ್ತೀರಾ.
Okay.
Okay sir, ಇದು body build by Damodar Motor sir.
Damodar sir.
ಇದು ಇಂಜಿನ್ ಸರ್? ಇದು Leyland sir.
Engine Leyland sir. ಹಾಂ sir.
Okay. So facilities ಎಲ್ಲ ಏನೇನು ಕೊಡ್ತೀರಾ ಸರ್? ಹೊಸ ಗಾಡೀಲಿ ಏನು ಫೆಸಿಲಿಟೀಸ್ ಇದೆ ಸರ್?
ಫೆಸಿಲಿಟಿ ಅಂದರೆ ಫಸ್ಟ್ ಏಡ್ ಬಾಕ್ಸ್ ಇದೆ ಸರ್ ನಮ್ಮ ಹತ್ರ.
ಓಕೆ
ಒಳ್ಳೆ ಕಸ್ಟಮರ್ ನಾವು ಒಳ್ಳೆಯ ರೀತಿಯಿಂದ ನಾವು ಸರ್ವಿಸ್ ಕೊಡಬೇಕು.
ಓಕೆ.
ಸರ್ವಿಸ್ ಹೆಂಗೆ ಕೊಡ್ತೀವಿ ನಾವು, ಅವರು ನಮಗೆ ಹತ್ರ ಆಗ್ತಾರೆ.
ಹಾಂ
ಅವ್ರಿಗೆ ನಾವು ಬಂದರೆ ನಮಸ್ಕಾರ ಮಾಡ್ತಿರ್ತೀವಿ.
ಹಾಂ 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 ಹಾಂ.
ಅವರು ಇದ್ದರೆ ನಾವು, ನಾವಿದ್ರೆ ನಮ್ಮ ಓನರು, ಓನರಿಂದ ನಾವು ಎಲ್ಲ ಮಾಡ್ತಾಯಿದ್ದೀವಿ ಸರ್.
ಓಕೆ. ಹಾಂ ಹಾಂ. ಓಕೆ. ಸೊ ನೀವೀಗ ಇದು ಬೀದರ್ ಅಂತ ಒಂದು ಮುಂಚೆ ಯಾವ ರೂಟಿಂಗ್ ಇತ್ತು sir?
Mangaluru Gulbarga sir.
Mangaluru Gulbarga. So Bidar ಯಾವತ್ತಿಂದ ಹೊರಡ್ತೇವೆ ಸರ್?
Gulbarga ಇವತ್ತಿಂದ ಹೊರಡ್ತೀವಿ ಸರ್.
ಇವತ್ತೇ ಫಸ್ಟು.
ಹಾಂ ಸರ್, ಇವತ್ತಿಂದ ಫಸ್ಟ್ ಹೊಸ ಗಾಡಿನ ಸರ್.
ಸೊ ಈ ಗಾಡಿ ಹೊಸ್ತಾ ಬಿಟ್ಟೋದು ಬೀದರ್ಗೇನೆ.
ಇವತ್ತು ಬೀದರ್ ಬಿಟ್ಟಿದೆ.
ಸೊ ಈಗ ರೂಟಿಂಗ್ ಚೇಂಜ್ ಇರುತ್ತೆ ಸರ್?
ರೂಟಿಂಗ್ ಚೇಂಜ್ ಮಾಡ್ಬೋದು ಸರ್.
ಚೇಂಜಸ್ ಇರುತ್ತಲ್ವಾ?
ಅವ್ರು ಎಲ್ಲಿ ಹಾಕ್ತಾರೋ ಹೇಳಕ್ಕೆ ಬರಲ್ಲ ಸರ್.
ಸೊ ನಿಮಗೆ ಅದು ಓಡಾಡಿದ್ದೀರಾ ಸರ್ ಆ ರೂಟಲ್ಲಿ?
ಹಾಂ, ಓಡಾಡಿದ್ವಿ ಸರ್. ಆಲ್ ಇಂಡಿಯಾ ಓಡಾಡಿದ್ವಿ ಸರ್.
ಆಲ್ ಇಂಡಿಯಾ ಓಡಾಡಿದ್ದೀರಾ ಸರ್. ಓಕೆ. ಇವಾಗ ಇದು ಎಷ್ಟು ಕಿಲೋಮೀಟರ್ ಸರ್ ಇಲ್ಲಿಂದ Bidar?
Bidar 7 o'clock, 750 ತನಕ ಆಗ್ಬೋದು ಸರ್.
750 kilometres.
ಹಾಂ ಸರ್.
So ಇಬ್ಬರು ಡ್ರೈವರ್ಸ್ ಇರ್ತಾರೆ.
ಹಾಂ, Double driver sir.
Okay. So ಇದ್ರದ್ದು ಗಾಡಿದು ಲೈಕ್ ಈಗ ಇಂಟೀರಿಯರ್ಸ್ ಬಗ್ಗೆ ಹೇಳಿದ್ರೆ ಏನು ಫೆಸಿಲಿಟಿ ಇದೆ ಸರ್, ನಿಮ್ಗೆ ಏನು ಅನಿಸುತ್ತೆ?
Sir, bed lamp ಇದೆ.
ಓಕೆ
ಪ್ಯಾಸೆಂಜರಿಗೆಲ್ಲ ಇಡೋಕ್ಕೆ ಇಲ್ಲಿ ಬ್ಯಾಗ್ ಇಡೋಕ್ಕೆಲ್ಲ ಇದಿದೆ.
ಓಕೆ.
ಒಳ್ಳೆ ಅವ್ರಿಗೆಲ್ಲ ಬೆಡ್ ಕವರ್ದು ಒಂದು ಒಳ್ಳೆ ಕ್ಲೀನ್ ಮೇಂಟೆನ್ಸ್ ಇದೆ.
ಹಾಂ ಹಾಂ ಹಾಂ. ಇದು ಬ್ಲೂ ಕಲರ್ ಕೋಟಿಂಗ್ ಕೊಟ್ಟಿದ್ದಾರಲ್ಲ, ಸಖತ್ತಾಗಿ ಕಾಣುತ್ತೆ ಒಳಗಡೆಯಿಂದ.
ಹಾಂ, ಬ್ಲೂ ಕಲರ್ ಇದೆ ಸರ್, ಬ್ಲೂ ಕಲರ್ ಇದೆ.
ಓಕೆ.
ಹಾಂ,
ಸೊ ನೀವು ಡ್ರೈವಿಂಗ್ ಸೀಟಲ್ಲಿ ಕೂರ್ತೀರಲ್ಲ ಸರ್, ಏನು ಲೈಕ್ ಏನು ಫೆಸಿಲಿಟೀಸ್ ಇದೆ ನೀವು ಅಡಿಷನಲ್ ಆಗಿ ಈಗ?
ಅರ್ಜೆಂಟಾಗಿ ನಮ್ಮ ಕಂಪ್ನಿಯಿಂದ ಆಫರ್ ಇದೆ, ನಮ್ಗೆ ಇನ್ಸೂರೆನ್ಸ್ ಇದೆ.
ಓಕೆ ಓಕೆ
ಒಳ್ಳೆ ನಮ್ಮ PF ESI ಎಲ್ಲ ಕಟ್ಟಾಗುತ್ತೆ.
ಓಕೆ.
ಅದೆಲ್ಲ ಕಟ್ಟಾಗಿ ಕಿಲೋಮೀಟ್ರ್ ಮ್ಯಾಗ ನಮಗೆ ಅಮೌಂಟ್ ಕೊಡ್ತಾರೆ. ಟೈಮ್ ಆಗಿದೆ.
ಹೊರಡಿ ಹೊರಡಿ.
ಬಿಡುವಲ್ಲಿ ಬಿಡುವಲ್ಲಿ ಅಲ್ಲಿ ಬೇಯತನ
ಹಾಂ.
ಟೈಮ್ ಇಟ್ಟು ನಿಂದು ಏರ್ಸಿಂದ ಅಂತೇಳಿ.